ಲಾಂಚ್ ಮಾಡ್ಬಿಡೋಣ. Trailer launch Mohan Raju sir, ex ಉಪಮೇಯರ್, ಇವ್ರು ಮಾಡಬೇಕು ಅಂತ. ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬನ್ನಿ ನಿರ್ಮಾಪಕರೇ. ಸರ್ ವಿಶ್ ಮಾಡಿ ಟ್ರೇಲರ್ ಲಾಂಚ್ ಅಂತ ಹೇಳಿದ್ರೆ ಟ್ರೇಲರ್ ಲಾಂಚ್ ಆಗುತ್ತೆ.
ಹಾಡನ್ನು ಎಲ್ಲರೂ ನೋಡ್ದಂಗೆ ನೋಡಿದ್ದೀರಾ, ನಿಜಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. Pranayam ಹೆಸರು ಅಷ್ಟೇ, ಒಂಥರ ಕನ್ನಡಗೂ ತೆಲುಗುಗೂ ಲಿಂಕ್ ಇದ್ದಂಗಿದೆ Pranayam. ನಾನು ತಿಳಿದಾಗೆ ಎಲ್ಲ ಭಾಷೆಯಲ್ಲೂ ರಿಲೀಸ್ ಮಾಡಿ ಪ್ಲ್ಯಾನ್ ಮಾಡಿದ್ರೆ ಒಳ್ಳೇದು ಅಂತ ನನಗನ್ಸ್ತದೆ. ಹಾಗೆ ಇದ್ರ ಜೊತೆಗೆ ಇನ್ನೊಂದು ಹಾಡು ನಾನು ಕೇಳಿದ್ದೀನಿ, ಇನ್ನೊಂದು ಹಾಡು ಕೇಳಿದ್ದೆ,
ಒಂಚೂರು ವಾಲ್ಯೂಮ್ ಕೊಡಿ ಅಮ್ಮ ಇತ್ತು.
ಅದು ನಿಜವಾಗ್ಲೂ ಮುಂಗಾರು ಮಳೆ ಹಾಡಿಗಿನ್ನ ಚೆನ್ನಾಗಿ ಬಂದಿದೆ ಅದು. ಆ ಟ್ಯೂನು ನಿಜಾಗ್ಲೂ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಾನು ಅದನ್ನು ಕೇಳಿಕೊಂಡು ಆ ಆ ಲೆವೆಲ್ಗಿನ್ನ ಚೆನ್ನಾಗಿದೆ ಹಾಡು, ಅಷ್ಟು ಚೆನ್ನಾಗಿ ಬಂದಿದೆ ಹಾಡು. ನಿಜವಾಗ್ಲೂ ಈ ಸಿನಿಮಾ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಸಿನಿಮಾ ಇದು. ಆ ಆ ಈ ಛಾಯಾಗ್ರಹಣ ಅಷ್ಟೇ, ಈ ಈ ಹಾಡಲ್ಲಿ ಮಾಡಿದಂಥದ್ದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಡಲ್ಲಿ ಆ ಡ್ರೋನ್ನಿಂದ ತೆಗೆದಿರೋಂಥದ್ದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹೀರೋ ಹಾಗೂ ನಮ್ಮ ಪ್ರೊಡ್ಯೂಸರ್ಗೂ ಹಾಗೂ ಪ್ರೆಸೆಂಟ್ ಮಾಡ್ತಾರಂಥ ಚಿದಂಬರ ವೃಷಭ ಅವ್ರಿಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
Thank you sir, thank you. ಹಾಗೆ ನಾನು ಒಂದು ಹೇಳೋದಕ್ಕೆ ಮತ್ತೆ, ಈ ಹಾಡುಗಳು ಇನ್ನೂ ರಿಲೀಸ್ ಆಗಿಲ್ಲ, ಮಾಧ್ಯಮದವರಿಗೆ ಅಂತಾನೆ ಎಕ್ಸ್ಕ್ಲೂಸಿವ್ ಆಗಿ ಇವತ್ತು ತೋರಿಸಿದ್ದು. ದಯವಿಟ್ಟು ಯಾರು ಶೂಟ್ ಮಾಡಿದ್ರೆ ಅದನ್ನ ಎರೇಸ್ ಮಾಡ್ಬಿಡಿ, ಎಲ್ಲೂ ಹೋಗೋದು ಬೇಡ. ಟ್ರೇಲರ್ ಲಾಂಚ್ ಇವತ್ತು. ಹಾ, ಟ್ರೇಲರ್ ಲಾಂಚ್ ಅಂತ ಹೇಳಿದ್ರೆ ಲಾಂಚ್ ಆಗುತ್ತೆ.
Trailer launch.
Thank you sir, thank you. Super. Cinema trailer ನೋಡಿದ್ಮೇಲೆ ಮಾತನಾಡೋದು ಸಾಕಷ್ಟಿದೆ. ಅದಕ್ಕೂ ಮುಂಚೆ ಈ ಸಿನಿಮಾದ ಓವರ್ಸೀಸ್ ಹಾಗೆ ಬಾಂಬೆ ಡಿಸ್ಟ್ರಿಬ್ಯೂಟರ್ ಆಗಿರುವಂತಹ ಶಿವ ಆರ್ಯನ್ ಅವರು ಈ ಕಾರ್ಯಕ್ರಮಕ್ಕೋಸ್ಕರನೇ ಆಗಮಿಸಿದ್ದೀರಾ ಸರ್. ನಿಮ್ಗೆ ಪ್ರೀತಿಯ ಸ್ವಾಗತ. Warm welcome to you sir. ಕರಿತೀನಿ ನಾನು ಮತ್ತೆ. I invite you again sir to the stage. Okay, ಅವ್ರು ಮಾತಾಡ್ಬಿಡ್ಲಿ, because cinema output ಚೆನ್ನಾಗಿ ಬಂದಿದೆಯಲ್ಲ ಸರ್, ಅದಕ್ಕೆ.
Thank you, thank you very much. ನಮಸ್ತೆ ಬ್ಯಾಂಗ್ಳೂರ್.
And uh, I blessed uh, God's land Karnataka. मैं जब भी यहाँ बैंगलोर आता हूँ मुझे बहुत खुशी होती है और कम्प्लीटली मैं इस मिट्टी को बहुत ज़्यादा नमन करता हूँ। और कर्नाटका मीडिया आपको मेरा नमस्कार। एंड अवेलेबल पीपल जो भी यहाँ पर हैं, uh, मैंने ट्रेलर देखी थी पहले, मेरे फ्रेंड संतोष ने, सीपी सर के डॉट सन ने मुझे वो भेजा था। I seen that and I seen singers, music, B G M, all are very fabulous and uh, D O P is uh, absolutely wonderful. He take uh, I framing by framing, uh, he take uh, literally uh, different type of zone. So I like this movie and uh, I wish all actors team, they took uh, very good work and uh, I wish all of team like C P sir and uh, director sir and uh, producer sir also. So thank you, thank you very much. Thanks a lot.
Thank you sir, thank you so much.
Thank you, thank you so much.
Trailer ಬಗ್ಗೆ ಮಾತನಾಡೋದಕ್ಕೂ ಮುಂಚೆ ಈ ಸಿನಿಮಾದ ಎರಡು ಹಾಡುಗಳನ್ನ ನೋಡಿದ್ವಿ. ಸಂಗೀತ ಸಂಯೋಜನೆ ಎಷ್ಟು ಅದ್ಭುತವಾಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಮನೋಮೂರ್ತಿ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಈ ಸಿನಿಮಾ ಬಗ್ಗೆ, ಈ ಸಿನಿಮಾದ ಸಂಗೀತದ ಬಗ್ಗೆ ಒಂದೆರಡು ಮಾತನಾಡ್ಬೇಕು. ಸ್ವಲ್ಪ ಜೋರಾಗಿ ಬರ್ಲಿ ಚಪ್ಪಾಳೆ.
ನಮಸ್ಕಾರ. ಇದು ಪ್ರಣಯಮ್ಮು ನನ್ನ ಪ್ರಕಾರ ರೊಮ್ಯಾಂಟಿಕ್ ಮಿಸ್ಟ್ರಿ ಥ್ರಿಲ್ಲರ್. ಓಕೆ, ನಾ ಹಿಂಗೆ ಹಿಂಗೆ ಹೋಗ್ತಾ ಇರ್ತಿದ್ದೆ, don't worry. Romantic ಇಲ್ಲಿ ನೋಡಿ, ಇದು ರೊಮ್ಯಾಂಟಿಕ್, ಇದು this is romantic. ಆಮೇಲೆ ಇನ್ನು ಮಿಸ್ಟ್ರಿ ಯಾಕೆ ಅಂದರೆ ಅದಕ್ಕೆ ವಾಪಸ್ ಹೋಗಿ, ಇನ್ನು ಮಿಸ್ಟ್ರಿ ಯಾಕೆ ಅಂದರೆ ಬ್ಯಾಕ್ ಡ್ರಾಪ್ ನೋಡಿದ್ರೆ ಒಂಥರ ಮಿಸ್ಟೀರಿಯಸ್ ಬ್ಯಾಕ್ ಡ್ರಾಪ್.
ವಾಪಸ್
ಆಮೇಲೆ ಥ್ರಿಲ್ಲರ್ ಯಾಕೆ ಅಂದರೆ ಆ ಪ್ರಣಯಂ ಇದೆಯಲ್ಲ, it's a love. ಇನ್ನು ಪ್ರಣಯಂ ಅಂದರೆ ಲವ್, ಅದ್ರ ಮಧ್ಯದಲ್ಲಿ ರಕ್ತ ಹೋಗ್ತಾ ಇದೆ. So it's a thriller. Movie has come out fantastic, ತುಂಬ ಚೆನ್ನಾಗಿ ಬಂದಿದೆ. All performances are very nice. Rajavardhan ಅವ್ರದ್ದು, ನಯನ ಗಂಗೂಲಿ ಅವ್ರದ್ದು, everybody, all the supporting cast ಎಲ್ಲಾರ್ದು ತುಂಬ ಚೆನ್ನಾಗಿ ಬಂದಿದೆ. And making is very good. You know direction ಇರ್ಬೋದು, ಕೊರಿಯೋಗ್ರಫಿ ಇರ್ಬೋದು, ಇನ್ನು ಎಡಿಟಿಂಗ್ ಇರ್ಬೋದು, everything you know is very good. ನಾನು ಒನ್ ಸಿಂಗಲ್ ಔಟ್ ಮಾಡಬೇಕು ಇಲ್ಲಿ ಅಂದರೆ ಅದು camera work. Camera work is extraordinary. ಎಲ್ಲಿ ನಾಗೇಶ್ ಆಚಾರ್ಯ?
ನಾಗೇಶ್ ಆಚಾರ್ಯ ಎಲ್ಲೋ ಹಿಂದಕ್ಕೆ ಹೋಗಿ ಕೂತ್ಕೊಂಡ್ಬಿಡಿ.
ತುಂಬಾ ಚೆನ್ನಾಗಿದೆ camera work, because it's it's very important for this film.
ಅದು ಯಾಕೆ ಇಂಪಾರ್ಟೆಂಟು ಅಂತ ನೀವು ಫಿಲ್ಮು ಥಿಯೇಟರ್ಗೆ ಬಂದರೆ ಗೊತ್ತಾಗತ್ತೆ. You know it's it's a character almost. Okay, I really enjoyed ಇದು ಒಂದು ಆರ್ ಆರ್ ಮೇಲೆ ಇನ್ನು ಕೆಲಸ ಮಾಡೋಕ್ಕೆ. ಯಾಕೆಂದರೆ ಇನ್ನು ಫಿಲ್ಮ್ನು ಹಾಗೇನೆ ಇದೆ, ಸೊ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ತೊಗೊಳ್ತು. ಆ್ಯಂಡ್ ಥ್ಯಾಂಕ್ಫುಲಿ ಪರಮೇಶ್ ಅವರು he gave me the time you to work on the R R. Okay, songs ಬಗ್ಗೆ ಹೇಳ್ತೀನಿ ಸ್ವಲ್ಪ. ಇದರಲ್ಲಿ ಐದು ಸಾಂಗ್ ಇದೆ ಫಿಲ್ಮಲ್ಲಿ. ಆಲ್ಬಮಲ್ಲಿ ಸಿಕ್ಸ್ ಸಾಂಗ್ಸ್ ಇದೆ. ಅದರಲ್ಲಿ ಒಂದು ಅನ್ಪ್ಲಗ್ ಸಾಂಗ್, ಅದು ಫಿಲ್ಮಲ್ಲಿ ಇಲ್ಲ, ಅದಕ್ಕೇನೆ ಅದ್ರಲ್ಲಿ ಆರು ಸಾಂಗ್ ಇರೋದು. ಇದನ್ನ ಹಾಡಿರೋರು the usual Sonu Nigam, Shreya Ghoshal, Kunal Ganjawala ಮತ್ತೆ ಹೇಮಂತ್, ಆಮೇಲೆ ವಾಣಿ ಸತೀಶ್ ಅಂತ. She is from Davanagere, but she lives in U S. ಬರ್ದಿರೋರು my dear friend ಇನ್ನು ಜಯಂತ್, ಇನ್ನು ಜಯಂತ್ ಕೇಕಿನಿ, ಚಿನ್ಮಯ್ ಭಾವಿಕರೆ ಮತ್ತೆ ಹೃದಯ ಶಿವ. I am sure ಈ film Pranayam is going to be a big super hit in twenty twenty four. ಅದು ಯಾಕೆ ಅಂದರೆ, here's here's thought, okay, twenty twenty four is the number eight. ಅದೆಲ್ಲ ಆ್ಯಡ್ ಅಪ್ ಆಗೋದು ನಂಬರ್ ಏಯ್ಟ್ಗೆ. America America nineteen ninety seven, ಅದೆಲ್ಲ ಆ್ಯಡ್ ಅಪ್ ಆಗಿದ್ದು ನಂಬರ್ ಏಯ್ಟ್ಗೆ. ಮುಂಗಾರು ಮಳೆ ಟೂ ತೌಸಂಡ್ ಸಿಕ್ಸ್, ಅದೆಲ್ಲ ಆ್ಯಡ್ ಅಪ್ ಆಗಿದ್ದು ನಂಬರ್ ಏಯ್ಟ್ಗೆ. This is just humorous thing I'm telling you. I don't believe in all, <laughs> all this, but I hope it's true.
super.
Jai Pranayam, ಹೇಳಿ ಹೇಳಿ ಜಯ ಪ್ರಣಯಂ. Thank you. ಎಲ್ಲರೂ ಥಿಯೇಟರ್ಗೆ ಬನ್ನಿ. ಇಲ್ಲಿ ನೋಡ್ತಿರೋರೆಲ್ಲ, all of you please come to theatre. Thank you.
ಯಾವ್ದಾದ್ರು ಊಟ ಬೆಸ್ಟ್ ಕಾಂಬಿನೇಷನ್ ಅನ್ಸುತ್ತಲ್ಲ ಹಂಗೆ ನಮ್ಗೆ.
ಎಲ್ರಿಗೂ ನಮಸ್ಕಾರ. ಪ್ರಣಯಂ ಒಂಥರ ಪ್ರಣಯ ರಾಗದ ಆಲಾಪ ಇದೆಲ್ಲ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಪರಮೇಶ್ ಭಾಳ ವರ್ಷಗಳಿಂದ ನಮ್ಮ ಸ್ನೇಹ. ಆಮೇಲೆ ಚಿನ್ಮಯ್ ಭಾವಿಕೆರೆ ಅವರು.
ಸರ್ ಒಂಚೂರು ಮೈಕ್ ಹತ್ರ ಇಟ್ಕೊಳ್ಳಿ.
ಹಲೋ, ನಮಸ್ಕಾರ. ಮತ್ತೆ ನಮಸ್ಕಾರದಿಂದಲೇ ಶುರು ಮಾಡಲಾ?
ಪರವಾಗಿಲ್ಲ.
ಒಂದು ನಮಸ್ಕಾರ ತಗೊಂಡ್ರೆ ಇನ್ನೊಂದು ನಮಸ್ಕಾರ ಫ್ರೀ ಆ ಥರ ಅದು. ತುಂಬ ಸಂತೋಷ, ಯಾಕಂದರೆ ತುಂಬ ಜೋಶ್ ಇರುವಂಥ ಪ್ರೊಡ್ಯೂಸರು, ಡೈರೆಕ್ಟ್ರು ಮತ್ತು ಫಿಲ್ಮ್ ಮ್ಯಾನ್ ನಮ್ಮ ಪರಮೇಶ್. ಒಂದು ಮಾತಿದೆ, ಕಲಾವಿದ ಕಷ್ಟಪಡಬೇಕು, ಆದರೆ ಜನರಿಗೆ ಕಷ್ಟ ಕೊಡಬಾರ್ದು ಅಂತ ಹಳೆ ಮಾತು. ಇವರಾಗಲ್ಲ, ಕಷ್ಟಪಡ್ತಾರೆ ಮತ್ತು ಪ್ರೇಕ್ಷಕನಿಗೆ ಕಷ್ಟ ಆಗದಂತೆ ನೋಡ್ಕೊಳ್ಬೇಕು ಅಂತ ಒಂದು ಚೂರು ಅದರಲ್ಲಿ ಕಾಂಪ್ರಮೈಸ್ ಮಾಡದೆ ಕೆಲಸ ಮಾಡ್ತಾರೆ. ಅದನ್ನು ನಾನು ನೋಡ್ಕೊಂಡು ಬಂದೀನಿ ಎಷ್ಟು ವರ್ಷಗಳಿಂದ. ಹೀಗಾಗಿ ನನಗೆ ತುಂಬ ಖುಷಿ. ಆಮೇಲೆ ಮನೋಮೂರ್ತಿ ಮತ್ತು ನನ್ನ ನಮ್ಮಿಬ್ಬರ ದಾಂಪತ್ಯ ಏನಿದೆ ಅದಕ್ಕೆ ಎಷ್ಟು ಆಲ್ಮೋಸ್ಟ್ ಹದಿನೇಳು ವರ್ಷ ಆಯಿತು. ಅಂದರೆ ಟೀನೇಜ್ is still on.
ಹೀಗಾಗಿ ಯಾವ ಹ್ಮ್ ಹಾಂ ಹೌದು, ಅದು ಎಂಟು ಹದಿನೇಳು ಹದಿನೇಳು ವರ್ಷ ಆಯಿತು. ತುಂಬ ಖುಷಿ ಅದು. ನಾವು ಒಟ್ಟಿಗೆ ಏನಾದರೂ ಕೆಲಸ ಮಾಡೋದಿದ್ರೆ ಅದೊಂಥರ ಮನೆಯಲ್ಲಿ ನಾವು ಎಷ್ಟೇ ಹೋಟ್ಲಿಗೆ ಹೋಗಿ ತಿಂದು ಬಂದರೂ ಆಮೇಲೆ ಮನೆಯಲ್ಲಿ ಬಂದು ಮನೆಯಲ್ಲಿ ಒಂದು ಅವಸರದಲ್ಲಿ ಅವಲಕ್ಕಿ ಮಾಡಿ ತಿಂತೀವಲ್ಲ, ಅದಕ್ಕೊಂದು ರುಚಿನೇ ಬೇರೆ ಇರುತ್ತೆ. ಸೊ ಆ ಥರ ಒಂದು ಡೊಮೆಸ್ಟಿಸಿಟಿ ಇದೆ ನಮ್ಮ ವರ್ಕಿಗೆ. ಸೊ ಯಾವ ಯಾವತ್ತೂ I relish writing for him and that's another home coming ನಮಗೆ. ಅಂದರೆ ಹದಿನೇಳು ವರ್ಷದ ಹಿಂದೆ ನಾವು ಮಾಡುವಾಗ ಏನು ಒಂದು ಉತ್ಸಾಹ, ಕುತೂಹಲ, ಚಡಪಡಿಕೆ ಹಂಚ್ಕೊಳ್ಳೋದು ಎಲ್ಲ ಇರುತ್ತೆ, ಅದು ಈಗಲೂ ಮತ್ತೆ ಹಾಗೇ ಇದೆಯಲ್ಲ ಅನ್ನೋದು ನನಗೊಂದು ಖುಷಿ. ಸೊ ಅದಕ್ಕಾಗಿ ಎಲ್ಲ ಕೇಳುಗರಿಗೆ ನಾನು ಅಂದರೆ ಈಗ ಎಲ್ಲೇ ನಾವು ಸಿಗಲಿ, ಯಾರೇ ಸಿಗಲಿ, ಅಭಿಮಾನಿಗಳು ಸಿಕ್ಕರೆ ಅವರು ಸರ್ ನೀವೇನೇ ಹೇಳಿ ನಿಮ್ಮದು ಮುಂಗಾರು ಮಳೆ ಅಂತ ತಲೆಗೆ ಹೋಗ್ಬಿಡ್ತಾರೆ. ಅದ್ರ ನಂತರ ಇಷ್ಟೆಲ್ಲ ಹಾಡು ಬರ್ತಿದ್ದೀವಪ್ಪ ಕೇಳಿ ಅಂತ ಹೇಳಿದ್ರೆ ಹಾಂ ಕೇಳಿದ್ದೀನಿ ಅಂತಾರೆ. ಸಿ ಆ ರೀತಿ ಒಂದು ಲಿಗೇಸಿ ಲೆಗಸಿ ಅಂತ ಏನು ಹೇಳ್ತೀವಲ್ಲ, ಅದನ್ನು ಕೊಟ್ಟಿರೋ ಮನೋಮೂರ್ತಿ ಅವರಿಗೆ ಕನ್ನಡ ಚಿತ್ರರಂಗ ಭಾಳ ಋಣಿಯಾಗಿದೆ. ಆಮೇಲೆ ಇವತ್ತು ಒಂದು ವಿಶೇಷ ಏನು ಅಂದರೆ, ಮೀಡಿಯಾ ಎಷ್ಟು ಬದಲಾಗಿದೆ. ಹತ್ತು ವರ್ಷದಿದ್ದ ಹಾಗೆ ಈಗಿಲ್ಲ, ಐದು ವರ್ಷದ ಹಿಂದಿದ್ದ ಹಾಗೆ ಈಗಿಲ್ಲ. ನಾವು ಮಾಡಿರೋ ಹಾಡುಗಳಿಗಿಂತ ಜಾಸ್ತಿ ಲೈಕ್ಸು ಅದನ್ನ ಇಟ್ಕೊಂಡು ಯಾರೋ ಮಾಡಿರೋ ರೀಲ್ಗೆ, ಅದನ್ನು ಯಾರೋ ಮಾಡಿರೋ ಕವರ್ ವರ್ಷನ್ಗೆ, ಯಾರೋ ಮಾಡಿರೋ ಮತ್ತೆ ಅದಕ್ಕೂ ಬಂದ್ಬಿಡುತ್ತೆ. ಅಂದರೆ ವರ್ಲ್ಡ್ ಹ್ಯಾಸ್ ಚೇಂಜ್ ಸಡನ್ಲಿ, ಎಲ್ಲ ಚೇಂಜ್ ಆಗ್ಬಿಟ್ಟಿದೆ. ಅದು ಬೇರೆ ನಾವು ಅಂದ್ಕೊಂಡೋದ್ರೊಳಗಡೆ ಚೇಂಜ್ ಆಗ್ತಾ ಇದೆ. ಹೀಗಾಗಿ ಸಿನಿಮಾದವರಿಗೆ, ಮಾಡುವವರಿಗೆ ತುಂಬ ದೊಡ್ಡ ಚಾಲೆಂಜಿನ ಕಾಲ ಇದು. ಜನರನ್ನು ಹಿಡಿದಿಟ್ಕೊಳ್ಳೋದು ಹೇಗೆ, how to hold the audience, how to draw them to theatre, how to make them to see one film on television. ಅಂಥದ್ರಲ್ಲಿ ಸಿನಿಮಾದ ಪ್ರತಿ ಫಿಟ್ ಫುಟೇಜ್, ಪ್ರತಿ ಶಾಟು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕಾಗಿ ಇವತ್ತು ನೋಡಿ ಮಾತಾಡಿದವರೆಲ್ಲ ವಿಜುವ ವಿಡಿಯೋ ವಿಜುವಲ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರು, ಅಂದರೆ ಫೋಟೋಗ್ರಫಿ ಬಗ್ಗೆ ಮಾತಾಡಿದ್ರು. ಯಾಕಂದರೆ ಅದೇ ನಮ್ಮನ್ನು ಹಿಡ್ಕೋಬೇಕಾಗಿದೆ ಈಗ. ಹಾಂ ನೋಡಪ್ಪ ಇಲ್ಲಿ ಒಂದು ನಿಮಿಷ ನಿಲ್ಲು, ಇನ್ನೇನೋ ತೋರಿಸ್ತೀನಿ, ನೋಡಪ್ಪ ಇಲ್ಲಿ ಒಂದು ನಿಮಿಷ ನೋಡು, ಒಂದು ಆ ಥರ. ಅಂದರೆ ಸಿನಿಮಾ ಅನ್ನೋದು ಆ ಥರದ ಒಂದು ಮೀಡಿಯಾ. ಅದಕ್ಕೆ ಬೇಕಾದಂಥ ಎಲ್ಲ ಒಂದು ರಾ ಎನರ್ಜಿ, ರಿಫೈನ್ಡ್ ಎನರ್ಜಿ ಎಲ್ಲವನ್ನೂ ಈ ಸಿನಿಮಾ ಹೊಂದಿದೆ ಅಂತ ಈ ನೋಡಿದ ತುಣುಕುಗಳಲ್ಲಿ ಗೊತ್ತಾಗುತ್ತೆ. ನಿಮಗೂ ಕೂಡ ಅದು ಇಷ್ಟ ಆಗಲಿ. ನಾನು ಇದರಲ್ಲಿ ಎರಡು ಮೂರು ಹಾಡು ಬರೆದಿದ್ದೀನಿ. ಒಂದು ಮಳೆಗಾಲ ಬಂತು ಸನಿಹ ಅಂತ ಒಂದು, ಇನ್ನೊಂದು ಬೇರೆ ಮಾತೇ ಇಲ್ಲ ಅಂತ ಒಂದು ಹಾಡಿದೆ, ಇನ್ನೊಂದು ಮರ್ತೋಗಿದೆ, ಹಾಡಿವೆ ಹೂವೆಲ್ಲ, ಹಾಡಿವೆ ಹೂವೆಲ್ಲ ಅಂತ ಒಂದು ನಂದು ಮತ್ತು ಅದೊಂದು ಮ್ಯಾರೇಜ್ ಸಾಂಗ್ ಅದು. ನಂದು ಮತ್ತು ಮನೋಮೂರ್ತಿಯವ್ರದ್ದು ನಮಗೇನೋ ಮ್ಯಾರೇಜ್ ಸಾಂಗಿಂದ ಒಂದು ಇದಿದೆ, ಮಿಲನದಲ್ಲೂ ಇತ್ತು, ಮದರಂಗಿಯಲ್ಲಿ ಮನ ಮನಸ್ಸಿನ ರಂಗು ಮೂಡಿದೆ ಅಂತ, ಇದರಲ್ಲಿ ಆ ಹಾಡಿದೆ. ಎಲ್ಲ ಮದುವೆ ಮನೆಯಲ್ಲಿ ಅದನ್ನು ಹಾಡ್ತಾ ಇರ್ತಾರೆ, ಸಿನಿಮಾ ನೋಡಲ್ಲ, ಮದುವೆ ಮನೇಲಿ ಹಾಡ್ತಾರೆ. ಸೊ ಅವರೆಲ್ಲ ಮದುವೆ ಮನೆಯಲ್ಲಿ ಹಾಡೋರು ಅದನ್ನು ಸಿನಿಮಾ ನೋಡಲಿ ಅಂತ ಹಾರೈಸ್ತೀನಿ. ಮತ್ತು ಚಿನ್ಮಯ್ ಭಾವಿಕೆರೆ ಇದರಲ್ಲಿ ಬರೆದಿರೋ ಇನ್ನೊಂದು ಹಾಡು, ತುಂಬ ಆಸಕ್ತಿಯ ಹುಡುಗ, ತುಂಬ ಪ್ರೀತಿಯಿಂದ ಹಾಡುಗಳನ್ನು ಬರೆಯೋದಕ್ಕೆ ಉತ್ಸಾಹ ತೋರಿಸ್ತಿದ್ದಾನೆ. ಹೃದಯ ಶಿವ ಬರೆದಿರೋ ಹಾಡು ಚೆನ್ನಾಗಿದೆ. ಹೀಗಾಗಿ ಈ ಒಂದು ಕೂಟ ಏನಿದೆಯಲ್ಲ, ಆಪ್ತರ ಕೂಟ, ಇದರಿಂದ ಬಂದಿರುವಂತಹ ಈ ಪ್ರೀತಿಯ ಒಂದು ಪ್ರಣಯದ ಒಂದು ಪ್ರಾಡಕ್ಟು ಅಥವಾ ಉತ್ಪಾದನೆ ಎಲ್ರಿಗೂ ಇಷ್ಟ ಆಗಲಿ, ಇಷ್ಟ ಆಗತ್ತೆ ಅಂತ ಹಾರೈಸ್ತೀನಿ.
ಸರ್, ಇನ್ನು ಈ ಸಿನಿಮಾದ ಕ್ಯಾಪ್ಟನ್ ಆಫ್ the ship ನಿರ್ದೇಶಕರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ದತ್ತಾತ್ರೇಯ ಅವರು.
ಹದಿನೈದು ವರ್ಷಗಳ ಚಿತ್ರರಂಗದ ಎಕ್ಸ್ಪೀರಿಯನ್ಸ್ ಜೊತೆಗೆ ಇದು ಡೆಬ್ಯೂ ಸಿನಿಮಾ ನಿರ್ದೇಶಕರೇ. ಡೆಬ್ಯೂನಲ್ಲೇ ಒಂದು ರೊಮ್ಯಾಂಟಿಕ್ ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ಗೆ ಕೈ ಹಾಕಿದ್ದೀರಾ, ಹೇಳಿ.
ಎಲ್ರಿಗೂ ನಮಸ್ಕಾರ. ನಾನು ಹೆಚ್ಚು ಮಾತಾಡೋನಲ್ಲ, ಮಿತಭಾಷಿ. ಹಾಗಾಗಿ ಸಿನಿಮಾ ಹೇಗೆ ಶುರುವಾಯಿತು ಅಂತಂದರೆ, ನಾನು ಹೋಗಿ ಫಸ್ಟ್ ಪರಮೇಶ್ ಸರ್ ಹತ್ರ ಹೇಳಿದಾಗ ಅವ್ರು ಫಸ್ಟ್ ನನ್ನನ್ನು ಹಗ್ ಮಾಡ್ಕೊಂಬಿಟ್ರು, ತಪ್ಕೊಂಡು ಅಡ್ವಾನ್ಸ್ ಮಾಡಿದ್ರು ಅಲ್ಲೇ ನನಗೆ, ಈ ಸಿನಿಮಾ ಎಲ್ಲೂ ಹೇಳಕ್ಕೆ ಹೋಗಬೇಡಿ ಕತೆನ, ನಾನು ಮಾಡ್ತೀನಿ ಸಿನಿಮಾನ, ನೀವು ಧೈರ್ಯವಾಗಿ ಹೋಗಿ ಅಂತ ಹೇಳಿದ್ರು. ಅಲ್ಲಿಂದ ನನಗೆ ತುಂಬ ಧೈರ್ಯ ಬಂತು. ಸುಮಾರು ಹದಿನೈದು ವರ್ಷದಿಂದ ನಾನು ಅವಕಾಶಗಳಿಗೋಸ್ಕರ ಅವಕಾಶಗಳಿಗೋಸ್ಕರ ಹುಡುಕಿ ಹುಡುಕಿ ಸಾಕಾಗಿತ್ತು. ಬಟ್ ಇವರು ನನಗೆ ಒಂದು ಅವಕಾಶನ ಕೊಟ್ಟರು. ಆಮೇಲೆ ಸಿನಿಮಾಗಳ ಪ್ರೋಸೆಸ್ ಎಲ್ಲ ನಡೀತಾ ಇತ್ತು. ಲೊಕೇಶನ್ಗೆಲ್ಲ ಸಿಕ್ಕಾಪಟ್ಟೆ ಪ್ರಯತ್ನಗಳನ್ನು ಪಟ್ವಿ, ನೋಡಿದ್ವಿ. ಸುಮಾರು ಊಟಿವರೆಗೆಲ್ಲ ಹೋಗಿದ್ವಿ. ಊಟಿಗೆ ಹೋಗಿ ಎಲ್ಲ ಲೊಕೇಶನ್ ನೋಡಿ ಕೊಡೆ ಕೊನೆಗೆ ಅದು ಮಡಿಕೇರಿಯಲ್ಲೇ ನಮ್ಗೆ ಸಿಕ್ತು. ಸುಮಾರು ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಸಿನಿಮಾನ ಮಾಡಿದ್ದೀವಿ. ಅದೇ ಒಂದು ಆಫ್ರಿಕನ್ ಈಗ ಏನು ಹೇಳಬೇಕು ಅಂತಂದರೆ, ಎಲ್ಲ ಲೆಜೆಂಡ್ಸ್ ಇದ್ದಾರೆ. ಮನೋಮೂರ್ತಿ ಸರ್ ಇದ್ದಾರೆ, ಜಯಂತ್ ಕಾಯ್ಕಿಣಿ ಸರ್ ಇದ್ದಾರೆ, ಚಿನ್ಮಯ್ ಬಾವಿಕೆರೆ ಅವರು ಇದ್ದಾರೆ, ಥ್ರಿಲ್ಲರ್ ಮಂಜು ಮಾಸ್ಟರ್ ಇದ್ದಾರೆ ಫೈಟ್ಗೆ, ಆಮೇಲೆ ಮದನ್ ಹರಿಣಿ ಕೊರಿಯೋಗ್ರಾಫರ್ ಮಾಸ್ಟರ್ ಇದ್ದಾರೆ. ಅವರು ಎಲ್ಲರ ಸಹಕಾರದಿಂದ ನಾವು ಈ ಸಿನಿಮಾನ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಮತ್ತು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸು ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಒಂದು ಆಫ್ರಿಕನ್ ಗಾದೆ ಇದೆ, ನೀನು ತುಂಬ ಬೇಗ ಹೋಗಬೇಕು ಅಂದರೆ ಒಬ್ಬನೇ ಹೋಗು, ನೀನು ತುಂಬ ದೂರ ಹೋಗಬೇಕು ಅಂದರೆ ಜೊತೆಯಲ್ಲಿ ಹೋಗು ಅಂತ. ಹಾಗೆ ಇವರೆಲ್ಲ ನನ್ನ ಜೊತೆಲಿದ್ದಾರೆ, ಇವ್ರ ಜೊತೆಯಲ್ಲಿ ನಾನು ಹೋಗೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದ್ರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾಗೇಶ್ ಸರ್ ಅಂತೂ ನನಗೆ ಇನ್ನೊಂದು ಕಣ್ಣಿದ್ದಂಗೆ ಕಣ್ಣಿದ್ದಂಗೆ. ಅವರು ಫಸ್ಟ್ ನನಗೆ ಪರಿಚಯ ಇರಲಿಲ್ಲ, ಪರಮೇಶ್ ಸರ್ ನನ್ನನ್ನು ಪರಿಚಯ ಮಾಡಿಸ್ಕೊಟ್ರು ಅವ್ರಿಗೆ. ನಾನು ಇವರು ಯಾವ ಸಿನಿಮಾ ಮಾಡಿದ್ದಾರೆ, ಇವರು ನನಗೆ ಹೇಗೆ ಆಗ್ತಾರೆ ಅನ್ನೋ ಒಂದು ಒಂದು ಸ್ವಲ್ಪ ಭಯ ಇತ್ತು ನನ್ನಲ್ಲಿ. ಆ ಭಯನೆಲ್ಲ ಫಸ್ಟ್ ಡೇ ನಾವು ಶೂಟಿಂಗ್ ಹೋದಾಗ ಆ ಭಯನೆಲ್ಲ ತೀರ್ಸಿದ್ರು. ತುಂಬ ಖುಷಿ ಆಯಿತು ಅವ್ರ ವರ್ಕ್.
ಈಗ ನಮ್ಮ ನಾಯಕ ನಟ Rajavardhan ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ಎಲ್ಲರಿಗೂ ನಮಸ್ಕಾರ.
ಬೇಕಾ ಜೊತೆಲಿ ಪ್ರೊಡ್ಯೂಸರ್ ಬೇಕಂದ್ರೆ ಕರ್ಸ್ಬಿಡ್ತೇನೆ
ಅಲ್ಲ, ಪರಮೇಶ್ವರ್ ಮಾತಾಡ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅಷ್ಟೇ.
ಅವರಿಗೆ. ನಿಮಗೆ ಇವತ್ತು ಹೀರೋಯಿನ್ ಪ್ರೆಸ್ ಮೀಟಿಗೆ ಬಂದಿಲ್ಲ ಅನ್ನೋದೇ ನೋವು ಸರ್, ನಂಗೆ ಗೊತ್ತಾಗ್ತಾ ಇದೆ. ಹಾ, ಸಿನಿಮಾ ಪ್ರತಿಯೊಂದು ಫ್ರೇಮಲ್ಲೂ ಬಹಳ ಅದ್ಭುತವಾಗಿ ಕಾಣ್ತಾ ಇದ್ದೀರಾ. ಒಂದು ರೊಮ್ಯಾನ್ಸ್, ಇಂಟೆನ್ಸ್ ರೊಮ್ಯಾನ್ಸ್ ಅಂತೂ ಎದ್ ಕಾಣ್ತಾ ಇದೆ. ಅಭಿಮಾನಿಗಳಿಗೆ ಹಬ್ಬದೂಟ ಅನ್ನೋದು ಗೊತ್ತಾಗ್ತಾ ಇದೆ. ಏನ್ ಹೇಳ್ತೀರಾ?
ತುಂಬ ಖುಷಿ ಆಗುತ್ತೆ ಈ ಸಿನಿಮಾದ ಒಂದು ಪಾರ್ಟ್ ಆಗಿರೋದು. ನಾನು ಪರಮೇಶ್ ಸರ್ ನನ್ನ ಬಿಚ್ಚುಗತ್ತಿ ಸಿನಿಮಾ ರಿಲೀಸ್ಗಿಂತ ಮುಂಚೆನೆ ಬಂದು ಈ ಕಥೆನ ಹೇಳ್ಸಿದ್ರು. ಕಂಟೆಂಟ್ಗೆ ಒತ್ತು ಕೊಟ್ಟು ಈ ಸಿನಿಮಾನ ನಾವು ಮಾಡಿದ್ದೀವಿ. ಇಲ್ಲಿ ಯಾವುದೇ ಹೀರೋಯಿಸಮ್ ಆಗಿರಲಿ, ಬೇರೆ ಥರದ್ದು ಒಂದು ಕಮರ್ಷಿಯಲ್ ಆಗಿ ನಾವು ಹೋಗಿಲ್ಲ. ಸಿನಿಮಾ ಕಂಟೆಂಟ್ ಏನೇನು ಬೇಕೋ ಅದು ಅದನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದೀವಿ ನಾವು. ಸೊ ಇವತ್ತಿನ ಫ್ಯಾಮಿಲಿಯಲ್ಲಿ ಈ ಥರದ ಒಂದಷ್ಟು ಇಶ್ಯೂಗಳು ನಡೀತಿದೆ. ಆ ಒಂದು ಸ್ಟ್ರಾಂಗ್ ಕಂಟೆಂಟ್ ಇಟ್ಕೊಂಡು ನಾವು ಸಿನಿಮಾ ಮಾಡ್ತಿದ್ದೀವಿ. ಆ ಕತೆಗೆ ಏನೇನು ಬೇಕೋ ಅದನ್ನೆಲ್ಲ ಪ್ರೊಡ್ಯೂಸರು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ಕೊಟ್ಟು ಅದನ್ನ ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾವು ಕೂಡ ಅವ್ರು ಅವ್ರು ಏನು ಹೇಳಿದ್ದಾರೆ ಅದನ್ನೆಲ್ಲ ಮಾಡಿದ್ದೀವಿ. ಸೊ ಡೈರೆಕ್ಟರ್ thank you ನನಗೆ ಈ ಸಿನಿಮಾ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಅಂದರೆ ಕಲಾವಿದನಾಗಿ ನಮಗೂ ಬೇರೆ ಬೇರೆ ಪಾತ್ರಗಳು ಬೇಕಾಗಿರುತ್ತೆ. ಯಾಕಂದರೆ ಹಿಸ್ಟಾರಿಕಲ್ ಒಂದು ಕ್ಯಾರೆಕ್ಟರಲ್ಲಿ ನಾನು ಗ ಬಂದಿದೆ. ಸೊ ಅವಾಗ ತುಂಬ ಜನ ಹೇಳಿದ್ರು ನನಗೆ, ಬಿ ಸಿ ಸೆಂಟರ್ ಆಡಿಯನ್ಸ್ ಅಂತ ಏನಿದಾರಲ್ಲ ಅವರೆಲ್ಲ ಹೇಳಿದ್ರು, ನಿಮಗೆ ಬೇಕಾಕೊಂಡಿರೋ ಸಿನಿಮಾ ಮಾಡಿದ್ರ ನೀವು, ನನಗೆ ಬೇಕಾಗಿರೋ ಸಿನಿಮಾ ಮಾಡಿ ಅಂತ. ಸೊ ಆ ಬಿ ಸಿ ಸೆಂಟರ್ ಆಡಿಯನ್ಸ್ ಎಲ್ಲರಿಗೂ ಬೇಕಾಗಿರುವಂಥ ಒಂದು ಸ್ಟ್ರಾಂಗ್ ಕತೆ ಇರುವಂಥ ಕಂಟೆಂಟ್ ಇದು. ಸೊ ಇದು ತುಂಬ ಚೆನ್ನಾಗಿ ಬಂದಿದೆ. ನಾಗೇಶ್ ಸರ್ ಬಗ್ಗೆ ಎಲ್ಲರೂ ಹೇಳಿದ್ರು. ಸೊ ಅಷ್ಟೇ ಚೆನ್ನಾಗಿ Nagesh sir, Madan Harini madam, Manju master ಎಲ್ಲ ಸಖತ್ತಾಗಿದ್ದಾರೆ. ಮತ್ತೆ ನನ್ನ ಅದೃಷ್ಟ ಅನ್ಸುತ್ತೆ Manomurthy sir, Jayanth Kaikini sir, Chinmayi sir, ನಿಮ್ ನಿಮ್ಮಂತೆಲ್ಲ ದೊಡ್ಡ ದೊಡ್ಡ ಲೆಜೆಂಡ್ಸ್ಗಳ ಜೊತೆ ನನ್ನ ಸಿನಿಮಾಗೆ ಒಂದು ನಾನು ಒಂದು ಈ ಸಿನಿಮಾದಲ್ಲಿ ಪಾತ್ರ ಆಗಿರೋದು. ಮತ್ತೆ ಇದು ಈ ಇದು ಒಂದು ಹಿಸ್ಟ್ರಿ ಅನ್ಕೊಂತೀನಿ ನಾನು. ಇದು ಮತ್ತೆ ನನ್ನ ಲೈಫಲ್ಲಿ ನನಗೆ ಸಿಗತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. So thank you sir, Manu sir thank you so much, Jayanth sir thank you, Chinmayi thank you. ಮತ್ತೆ ಇನ್ನೇನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು.
ಪಾತ್ರದ ಬಗ್ಗೆ.
ಪಾತ್ರ ಇದು ಗೌತಮ್ ಅಂತ, just married couple, just married, ಹೊರದೇಶದಿಂದ ಬಂದು ತನ್ನ ಸ್ವಂತ ರಿಲೇಷನ್ನ ಹುಡುಗಿನೇ ಮದುವೆ ಆಗುವಂತ ಒಂದು ಪಾತ್ರ ಇದು. ಒಂದು ಒಂದು ಫೈವ್ ಟು ಟೆನ್ ಡೇಸ್ ಅಲ್ಲಿ ಮದುವೆ ಆಗಿ ಇನ್ನೊಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಅಲ್ಲಿ ಇದಿಷ್ಟು ಡ್ರಾಮಾ ನಡೆಯುತ್ತೆ. ಆ ತುಂಬಾ ಇಂಟೆನ್ಸ್ ಇದೆ. ನಾನು ಆಗ್ಲೇ ಹೇಳ್ದಾಗೆ ಪ್ರತಿ ಒಂದು ಜನನು ಈ ಇಶ್ಯೂನ ಫೇಸ್ ಮಾಡಿದ್ದಾರೆ. ತುಂಬಾ ಫ್ಯಾಮಿಲಿಗಳಲ್ಲಿ ಈ ಇಶ್ಯೂ ನಡೆಯುತ್ತೆ. ನಿಮಗೆ ಹೊರಗಡೆಗೆ ಬರೀ ಅದು ರೊಮ್ಯಾನ್ಸು ಅದು ಇದು ಅಂತ ಕಾಣ್ ಕಾಣಿಸ್ಬೋದು, ಬಟ್ ಕಂಪ್ಲೀಟ್ ಆಗಿ ಇದು ಸಿನಿಮಾ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಫೆಬ್ರವರಿ ನೈನ್ತ್ ತುಂಬಾ ದೊಡ್ಡ ದಿನ ನನ್ನ ಲೈಫಲ್ಲಿ. ಫೆಬ್ರವರಿನೇ ಬಿಚ್ಚುಗತ್ತಿ ಸಿನಿಮಾ ಕೂಡ ರಿಲೀಸ್ ಆಗಿದ್ದಿದ್ದು. ನೆಕ್ಸ್ಟ್ ಫೆಬ್ರವರಿ ನೈನ್ತ್ ಈ ಸಿನಿಮಾ ರಿಲೀಸ್ ಆಗ್ತಿದೆ. ತಮ್ಮೆಲ್ಲರ ಸಪೋರ್ಟ್ ಈ ಸಿನಿಮಾಗೆ ನನ್ನ ಮೇಲೆ, ನನ್ನ ಸಿನಿಮಾ ತಂಡದ ಮೇಲೆ ಇರಬೇಕು ಅಂತ ನಾನು ಇಲ್ಲಿಂದನೇ ಕೇಳ್ಕೊಂತೀನಿ. Thank you.
ಈಗಷ್ಟೇ Rajavardhan ಅವ್ರು ಹೇಳಿದ್ರು, ಅಂದ್ರೆ ಆ, ತುಂಬಾ ಕ್ವಿಕ್ ಆಗಿ ಕೆಲಸ ತೆಗೆಸ್ತಾರೆ ಅಂತ. ನಾನು ಕೂಡ ನೋಡಿದೀನಿ ಸರ್ ಅವ್ರ ಕೆಲಸ ಅಂದ್ರೆ ಪಕ್ಕಾ ಪ್ಲಾನಿಂಗ್ ಅಲ್ಲಿ ಬರ್ತಾರೆ. ಈ ಹೀರೋಗೆ ಈ ಆರ್ಟಿಸ್ಟ್ಗೆ ಹೆಂಗೆ ಏನು ಎಷ್ಟು ಅನ್ನುವಂತ ವಿಚಾರ. ಎಕ್ಸ್ಪೀರಿಯನ್ಸ್ ಕೂಡ ಅಷ್ಟೇ ಸರ್. ಹೇಳಿ, ಈ ಸಿನಿಮಾ ಆಕ್ಷನ್ ಬಗ್ಗೆ ಹೇಳೋದಾದ್ರೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಮತ್ತೆ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷಕ್ಕೆ ಇದೆ ಫಸ್ಟ್ ನನ್ನ ಪ್ರೆಸ್ ಮೀಟ್. ಭಾಳ ಖುಷಿ ಆಗ್ತಾ ಇದೆ ಎಲ್ಲರೂ ನೋಡ್ತಾ ಇರೋದೆಲ್ಲ. ನನ್ನ ಸಹೋದ್ಯೋಗಿಗಳಿಗೆ ಮತ್ತು ಚಿತ್ರರಂಗದ ಗಣ್ಯರಿಗೆ ನಮಸ್ಕಾರ ಹೇಳ್ತಾ, ಈ ಸಿನಿಮಾದಲ್ಲಿ ನಾನು ನನ್ನ ಕೆಲಸದ ಬಗ್ಗೆ ಮಾತಾಡಲ್ಲ, ಬೇರೆದ್ರ ಬಗ್ಗೆ ಮಾತಾಡ್ತೀನಿ. ನಾನು ಈ ಸಿನಿಮಾದಲ್ಲಿ ಎರಡು ಆ್ಯಕ್ಷನ್ ಕಂಪೋಸ್ ಮಾಡಿದ್ದೀನಿ. ಆ ಎರಡು ಆ್ಯಕ್ಷನ್ ಭಾಳ ಅದ್ಭುತವಾಗಿ ಬಂದಿದೆ. Rajavardhan ತುಂಬ ಚೆನ್ನಾಗಿ ಎಫರ್ಟ್ ಆಗಿ ಆ ಎರಡು ಆ್ಯಕ್ಷನು ಮಾಡಿದ್ರು, ಭಾಳ ಖುಷಿ ಆಯಿತು ನನಗೆ. ಆ್ಯಕ್ಷನಲ್ಲಿ ಮಾಡಬೇಕಾದ್ರೆ ಒಂದು ಕೆಲವು ಅನುಭವಗಳಾಯಿತು, ಅದನ್ನೇ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಫ್ರೇಮ್ ಇಡ್ತಾ ಇರ್ಬೇಕಾದ್ರೆ ನಮ್ಮ ನಾಗೇಶ್ ಆಚಾರ್ಯ ಅವರು ನಾಗೇಶ್ ಆಚಾರ್ಯ ಅವರು ಫೋಟೋಗ್ರಫಿ ಅಂದರೆ ಒಂದು ಫೈರ್ ಕಾಣಿಸ್ತಾ ಇತ್ತು. ಒಂದು ಫೈರು ಏನೋ ಮಾಡಬೇಕು ಏನೋ ಮಾಡಬೇಕು ಈ ಸಿನಿಮಾದಲ್ಲಿ ಅನ್ನೋ ಥರ ನಾನು ಪ್ರತಿ ಶಾಟು ಗಮನಿಸ್ತಾ ಇದ್ದೆ ಅವ್ರನ್ನ. ಆ ಸ್ಮೋಕ್ ಹಾಕ್ಸೋದಾಗಲಿ, ಆಮೇಲೆ ಟ್ರಾಲಿ ಶಾಟ್ಸ್ ಆಗಲಿ, ಯಾವುದೇ ಆಗಲಿ, ಪ್ರತಿ ಈಗ ಸಾಂಗಲ್ಲಿ ಮಾಡೋದು ಓಕೆ, ಸಾಂಗಲ್ಲಿ ಅದ್ಭುತವಾಗಿ ಮಾಡಬೇಕು, ಪ್ರತಿ ಫ್ರೇಮು ಚೆನ್ನಾಗಿರ್ಬೇಕು, ಸಾಂಗ್ ಚೆನ್ನಾಗಿ ಕಾಣಿಸ್ಬೇಕು ಅಂತ ಎಲ್ಲರೂ ಅನ್ಕೊಂತಾರೆ. ಬಟ್ ಈ ಸಿನಿಮಾದಲ್ಲಿ ಪ್ರತಿ ಫ್ರೇಮ್ ಇನ್ಕ್ಲೂಡಿಂಗ್ ಆಕ್ಷನ್ ಇರ್ಬೋದು, ಸೀನ್ ಇರ್ಬೋದು, ಸಾಂಗು ಎಲ್ಲ ಸಾಂಗ್ ತರನೇ ಇದೆ. ಅಂದ್ರೆ ಅಷ್ಟು ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ನ ಈ ಸಿನಿಮಾದಲ್ಲಿ ನಾಗೇಶ್ ಆಚಾರ್ಯ ಅವರು ಮಾಡಿದ್ದಾರೆ. ಅದಕ್ಕೆ ನಮ್ಮ ಪರಮೇಶ್ ಅವರು ಪ್ರೋತ್ಸಾಹ ತುಂಬಾ ಇದೆ. ಅಂದ್ರೆ ಇಂಥ ಇಷ್ಟೇ ಟೈಮಲ್ಲಿ ಮುಗಿಸ್ಬೇಕು ಅಂತ ಒಂದು ರಿಸ್ಟ್ರಿಕ್ಷನ್ ಲೈನ್ ಹಾಕೇ ಇಲ್ಲ, ಒಂದು ಒಂದು ಬೌಂಡ್ರಿ ಲೈನ್ ಹಾಕೇ ಇಲ್ಲ ನಮ್ಗೆ. ಮಾಸ್ಟರ್ ಅದ್ಭುತವಾಗಿ ಬರ್ಬೇಕು ಆಕ್ಷನ್ ಮಾಡಿ ಅಂದ್ರು. ಸೊ ಅದೇ ರೀತಿ ನಾನು ಮಾಡಿದ ಎರಡು ಆಕ್ಷನು Rajavardhan ತುಂಬಾ ಚೆನ್ನಾಗಿ ಮಾಡಿದ್ರು. ನಾಗೇಶ್ ಆಚಾರ್ಯ ಅವ್ರ ಕ್ಯಾಮ್ರಾ ವರ್ಕ್ ಬಹಳ ಚೆನ್ನಾಗಿತ್ತು. ಸೊ ಒಳ್ಳೆ ಲೊಕೇಶನ್ಸ್ ಕೊಟ್ಟರು ನಮ್ಮ ಪರಮೇಶ್ ಅವರು. ಪರಮೇಶ್ ಅವ್ರ ಬಗ್ಗೆ ಆ, ಅಂದ್ರೆ ಬಹಳ ಟೇಸ್ಟ್ ಇರುವಂತ ಪ್ರೊಡ್ಯೂಸರ್. ಎನ್ ಎಂತ ಟೇಸ್ಟ್ ಅಂದ್ರೆ ಅವ್ರು ನಿಜವಲ್ಲೂ ಅವ್ರು ಅವರು ನಾನು ಸುಮಾರು ಪಿಕ್ಚರ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಏನಾದ್ರೂ ಮಾಡ್ಬೇಕು ಅಂದ್ರೆ ಏನೋ ಮಾಡ್ಬೇಕು ಅಂದ್ರೆ ದೊಡ್ಡದಾಗಿ ಮಾಡ್ಬೇಕು, ಆ ಎಕ್ಸ್ಟ್ರಾಡನರಿ ಬರ್ಬೇಕು ಸಿನಿಮಾ, ಅದೇ ಇರುತ್ತೆ ಅವ್ರ ಮೈಂಡಲ್ಲಿ. ಬಟ್ ಅವ್ರ ಕಷ್ಟ ಸುಖ ನಾವು ಪ್ರೊಡ್ಯೂಸರ್ಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅವರು ಪಾಪ ದುಡ್ಡು ಎಲ್ಲಿಂದ ತರ್ತಾರೋ, ಸಾಲ ತರ್ತಾರೋ, ಇಲ್ಲ ಫೈನಾನ್ಸ್ ತಗೊಂತಾರೋ ಅದು ಸೆಕೆಂಡ್ರಿ. ಬಟ್ ಅವರು ಆ ಸಿನಿಮಾಗೆ ಮೋಸನೇ ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ, ಮುಂದೇನೂ ಮಾಡಲ್ಲ. ಇಂಥ ಪರಮೇಶ್ ಅಂತ ನಿರ್ಮಾಪಕರು ಒಂದು ಭಾರತ ದೇಶ ತಿರುಗಿ ನೋಡುವಂತ ಸಿನಿಮಾಗಳು ಮಾಡುವಂತ ದೊಡ್ಡ ಪ್ರೊಡ್ಯೂಸರ್ ಆಗಲಿ ಅಂತ ಈ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಆಗ್ತಾರೆ, ಆ ಒಂದು ಕಾನ್ಫಿಡೆನ್ಸ್ ನನಗಿದೆ. ಸೊ Pranayam ಸಿನಿಮಾ, ಮದನ್ ಹರಿಣಿ ಅವರು ಬಹಳ ನಾನು ನಾನು ಅವರು ಗೆಜ್ಜೆನಾದ ಸಿನಿಮಾಯಿಂದ ಜೊತೆಲಿ ಕೆಲಸ ಮಾಡಿದ್ದೀವಿ. ಅದ್ಭುತ ಅದ್ಭುತ ಮದನ್ ಹರಿಣಿ ಅವರು ಕೆಲಸ. ಲಾಸ್ಟ್ ಟೈಮ್ ನಾನು ಫೈಟ್ ಎಡಿಟಿಂಗ್ ಹೋದಾಗ ಪರಮೇಶ್ವರ್ ಒಂದು ಸಾಂಗ್ ನೋಡಿ ಅಂತ ತೋರಿಸಿದ್ರು. ನನಗೆ ಸ್ವಲ್ಪ ಜಲಸ್ ಆಯ್ತು. ಜಲಸ್ ಅಂದ್ರೆ ವೈಯಕ್ತಿಕ ಜಲಸ್ ಇರುತ್ತಲ್ಲ, ಅಯ್ಯಪ್ಪ ನಾನು ನೋಡಿದೆ ಏನಿದು ಅಂದ್ರೆ ಎಚ್ ಎಂ ಟಿ ತರ ಒಂದು ಲೊಕೇಶನ್, ಅದು ಲೊಕೇಶನ್ ಹೇಳ್ಬಾರ್ದು ನಾನು, ಒಂದು ರಾ ಲೊಕೇಶನ್, ರಾ ಲೊಕೇಶನ್ ಅಲ್ಲಿ ಈ ತರ ಸಾಂಗ ನಾವು ಫೈಟ್ಸ್ ಮಾಡ್ತೀವಿ, ಏನಿದು ಈ ತರ ಲೈಟಿಂಗು ನೋಡಿದ್ರೆ ನಾಗೇಶ್ ಆಚಾರ್ಯ ಅವರು ಅದ್ಭುತವಾದ ಲೈಟಿಂಗು, ಅದ್ಭುತವಾದ ಒಂದು ಕೊರಿಯೋಗ್ರಫಿ ಒಂದು ಒಂದು ಮೇಕಿಂಗ್ ನನಗೆ ಬಹಳ ಖುಷಿ ಆಯ್ತು. ನನ್ನ ಫೈಟ್ಸ್ ಅಲ್ಲಿ ನನಗೆ ಪ್ಯಾಂಥಮ್ ಕ್ಯಾಮ್ರಾ ಎಲ್ಲ ತರಿಸಿದ್ರು, ಕಾಂಪ್ರಮೈಸ್ ಇಲ್ಲ ನಮಗೆ ಪರಮೇಶ್ವರು. ಸಾಂಗ್ ಅಲ್ಲಿ ಕೂಡ ಪ್ಯಾಂಥಮ್ ಇತ್ತು, ಮೂರ್ ಮೂರ್ ಕ್ಯಾಮ್ರಾ ಇತ್ತು. ಆ ಆ ಒಂದು ಮೇಕಿಂಗ್ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಟೋಟಲ್ ಟ್ರೈಲರ್ ನೋಡಿದಾಗ ಇಡೀ ಸಿನಿಮಾ ಓ ಇದೇ ರೀತಿ ಮಾಡಿದ್ದಾರೆ ಅಂತ ನನಗೆ ಕಾನ್ಫಿಡೆನ್ಸ್ ಅಲ್ಲ. ನಾನು ವರ್ಕ್ ಮಾಡೋ ಟೈಮಲ್ಲಿ ಗೊತ್ತಾಗೋಯ್ತು, ಸೂಪರ್, ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರುತ್ತೆ, ಬಂದಿದೆ. ಜನ ಡೆಫಿನೆಟ್ಲಿ ಈ ಸಿನಿಮಾನ ಒಪ್ಕೊಂತಾರೆ. ನಮ್ಮ ಮನೋಮೂರ್ತಿ ಸರ್ ಒಳ್ಳೆ ಅದ್ಭುತವಾದ ಸಾಂಗ್ಸ್ ಕೊಟ್ಟಿದ್ದಾರೆ. ಬಹಳ ಖುಷಿ ಆಯ್ತು sir, thank you so much, super songs. And ನಮ್ಮ ಜೈ ಜಯಂತ್ ಕಾಯ್ಕಿಣಿ ಅವರು ಮೂರು ಸಾಂಗ್ ಬರ್ದಿದ್ದಾರೆ. ಅದೇ ರೀತಿ ಹೃದಯೇಶ್ ಅವರಿದ್ದಾರೆ, ಇನ್ನು ಚಿನ್ಮಯ್ ಅಲ್ಲ, ಹಾ ಅವರು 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 ಅವ್ರಿಗೂ thank you so much. ಒಂದು ಒಳ್ಳೆ ಸಿನಿಮಾ paranayam, ಈ ತರ ಒಂದು ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ಆ ಹಿಟ್ ಆಗಬೇಕು. ನಮ್ಮ ಜನ ಈ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ ಈ ಸಿನಿಮಾನ ಸಕ್ಸಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಸೊ ಎಲ್ಲ ಕಲಾವಿದರಿಗೂ thanks. ಎಲ್ಲ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Rajavardhan ಮತ್ತೊಮ್ಮೆ ನಿಮಗೆ ಶುಭಾಶಯಗಳು. ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ, ಒಳ್ಳೇದಾಗುತ್ತೆ. ಪರಮೇಶ್ ಒಳ್ಳೇದಾಗಲಿ.
ನಿರ್ಮಾಪಕರು ನಿರ್ಮಾಪಕರ ಬಗ್ಗೆ ಎಲ್ಲರೂ ಮಾತಾಡಿದ್ರು, ನಿರ್ಮಾಪಕರು ಮಾತನಾಡುವಂತ ಸಮಯ. ಪ್ಯಾಷನೇಟ್ ನಿರ್ಮಾಪಕರು, ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಅದ್ಭುತ ಸಿನಿಮಾಗಳನ್ನ ಕೊಟ್ಟಿರುವಂತ ನಿರ್ಮಾಪಕರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಸರ್. ಇದು ಕತೆ ನಿಮ್ದೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತು. ಫಿಕ್ಷನಲ್ ಕಥೆನ ನೋಡಿದ್ದ, ಕೇಳಿದ್ದ, ಎಕ್ಸ್ಪೀರಿಯನ್ಸ್ ಮಾಡಿದ್ದ ಅನ್ನೋದೊಂದು ಕುತೂಹಲ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಇದು ಕತೆ ಯಾವುದೇ ಬುಕ್ಕಲ್ಲಿ ಓದಿದ್ದಾಗಲಿ ಇನ್ನೊಂದಾಗಲಿ ನಾನು ನೋಡಿದ್ದಾಗಲಿ ಇಲ್ಲ. ದತ್ತಣ್ಣ ನನ್ನ ಹತ್ರ ಬಂದರು. ಬಂದಾಗ ಅವರೊಂದು ಕತೆ ಹೇಳಿದ್ರು. ಸೊ ಕತೆ ಹೇಳಿದಾಗ, ಸರ್ ನಾನೊಂದು ಫಿಲಿಮ್ ಮಾಡ್ಬೇಕಂತ ತುಂಬ ಒದ್ದಾಡ್ತಾ ಇದ್ದೀನಿ, ನಂಗೊಂದು ಚಾನ್ಸ್ ಕೊಡಿ ಸರ್ ಅಂತ. ಸರಿ, ಯಾವ ಜಾನರಲ್ಲಿ ಮಾಡ್ತಾ ಇದ್ದೀರಾ, ಆ ಕತೆ ಹೇಳಿ ಅಂತ ಹೇಳಿದೆ. ಒಂದು ಲೈನ್ ಹೇಳಿದ್ರು. ಸೊ ಲೈನ್ ಹೇಳಿದ ತಕ್ಷಣ ನಾನೇನು ಮಾಡಿದೆ, ಸೊ ದತ್ತಣ್ಣ ಸೇಮ್ ಜಾನರ್ದು ನಾನೊಂದು ಲೈನ್ ಹೇಳ್ತೀನಿ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಯೋಚನೆ ಮಾಡಿ ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳಿದೆ. ಸೊ ದತ್ತಾತ್ರೇಯ ಅವ್ರಿಗೆ ಹೇಳಿದ್ಮೇಲೆ ನಾನೊಂದು ಸರಿ ಲೈಟಾಗಿ ಒಂದು ಲೈನ್ ಸುಮ್ಮನೆ ಹಂಗೆ ಗ್ಲ್ಯಾನ್ಸ್ ಮಾಡಿ ಅವ್ರಿಗೆ ಹೇಳಿದೆ. ಹೇಳಿದ್ಮೇಲೆ ಸರ್ ಈ ಕಥೆನೇ ಮಾಡೋಣ ಸರ್, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದಾದಮೇಲೆ ಅದ್ರ ಬಗ್ಗೆ ದತ್ತಾತ್ರೇಯ ಅವ್ರ ಬಗ್ಗೆನೂ ನನಗೇನು ಐಡಿಯಾ ಇಲ್ಲ. ಅವ್ರೊಂದು ಸಿಕ್ಸ್ ಮಂತ್ಸ್ ಆಗೋವರೆಗೂ ಕೈಗೂ ಸಿಗ್ಲಿಲ್ಲ, ಎಲ್ಲೋದ್ರು ಅನ್ನೋದು ಗೊತ್ತಿಲ್ಲ. ಸೊ ಒಂದು ಸಿಕ್ಸ್ ಮಂತ್ಸ್ ಆದ್ಮೇಲೆ ಒಂದು ಫೋನ್ ಮಾಡೋದು ನನಗೆ, ಸರ್ ನಿಮ್ಮನ್ನು ಮೀಟ್ ಮಾಡ್ಬೇಕು ಸರ್ ಅಂತ. ಸರಿ ಬನ್ನಿ ಪರವಾಗಿಲ್ಲ ಆಫೀಸಿಗೆ ಬನ್ನಿ ಅಂದೆ. ಆಫೀಸಿಗೆ ಬಂದರು. ಬಂದ್ಬಿಟ್ಟು ಸರ್ ನೀವು ಹೇಳಿದ್ರಲ್ಲ ಸರ್ ಕತೆನ, ಅದನ್ನ ನಾನು ಫುಲ್ಲು ಚಿತ್ರಕಥೆ ಮಾಡಿದ್ದೀನಿ ಸರ್, ಒಂದ್ಸರಿ ಕೇಳಿ ಸರ್ ಅಂತ. ವೆರಿ ಗುಡ್ ಹೇಳಿ ಅಂದೆ.
ಸೊ ದತ್ತಣ್ಣ ಫುಲ್ ರೀಡಿಂಗ್ ಕೊಟ್ರು. ರೀಡಿಂಗ್ ಕೊಟ್ಟ ತಕ್ಷಣ ನನಗೆ ಶಾಕ್ ಆಗೋಯ್ತು. ನನ್ನ ಮೈಂಡಲ್ಲಿ ಆ ಕತೆ ಬಗ್ಗೆ ಏನೇನಿತ್ತೋ ಅದನ್ನೆಲ್ಲ ಆ ಮನುಷ್ಯ ಅರ್ಥ ಮಾಡ್ಕೊಂಡು ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು. ನಾನು ಎದ್ಬಿಟ್ಟು ಹಗ್ ಮಾಡಿದೆ, ದತ್ತಣ್ಣ ಈ ಫಿಲಿಮ್ ಮಾಡೋಣ ನಾವು, ತಲೆ ಕೆಡ್ಸ್ಕೊಬೇಡಿ. ಸೊ ಏನೇನು ಮಾಡಬೇಕು ಅನ್ನೋದನ್ನ ಇದನ್ನ ಒಂದ್ ಸ್ವಲ್ಪ ಡೈಲಾಗು ಅದನ್ನೆಲ್ಲ ಯೋಚನೆ ಮಾಡಿ ಒಂದು ಸ್ಕ್ರೀನ್ ಪ್ಲೇ ಇನ್ನೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ವರ್ಕ್ ಮಾಡಿ ಆಮೇಲೆ ಫಿಲಿಮ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಕೋವಿಡ್ ಬಂದ್ಬಿಡ್ತು. ಒಂದು ಟೂ ಇಯರ್ಸು ಪಾಪ ಟಚ್ಚೇ ಇಲ್ಲ ನನಗೆ. ನಾವು ಫಿಲಿಮ್ ಬಗ್ಗೆನೂ ಗಮನನೇ ಇಲ್ಲ, ಇಂಟ್ರೆಸ್ಟು ಹೊಟ್ಟೋಯ್ತು, ಸಿನಿಮಾ ಮಾಡೋ ಇಂಟ್ರೆಸ್ಟು ಹೊಟ್ಟೋಯ್ತು. ಕೊನೆಗೆ ಲಾಸ್ಟಲ್ಲಿ ದತ್ತಾತ್ರೇಯ ಅವ್ರು ಫೋನ್ ಮಾಡಿ, ಸರ್ ತುಂಬ ಒದ್ದಾಡ್ತಾ ಇದ್ದೀನಿ ಸರ್, ಹೆಲ್ತು ಇಶ್ಯೂ ಆಗ್ಬಿಟ್ಟಿದೆ ಸರ್, ಪಾಪ ಫಿಲಿಮ್ ಮಾಡಬೇಕು ಅಂದ್ಬಿಟ್ಟು ಅವರು ಊರಿಂದ ಎಲ್ಲ ಪಾಪ ಹಳ್ಳಿಯಿಂದ ಬಂದಿದ್ದವರು, ತುಂಬ ಹೆಲ್ತ್ ಎಲ್ಲ ಇಶ್ಯೂ ಆಗ್ಬಿಟ್ಟಿದೆ ಸರ್. ಕೋವಿಡ್ ಆಗಿ ಲಾಕ್ಡೌನ್ ಓಪನ್ ಆದ ತಕ್ಷಣ ಕಾಲ್ ಮಾಡಿದ್ರು. ಸೊ ಬನ್ನಿ ಅಂತಂದೆ. ಬಂದು ಸರ್ ಎದೆ ನೋವು ಸರ್ ನನಗೆ, ಪಾಪ ತುಂಬ ಕಷ್ಟ ಆಗ್ತಿದೆ ಸರ್, ತಲೆ ಕೆಡ್ಸ್ಕೊಬೇಡಿ, ಫಿಲಿಮ್ ಮಾಡ್ತೀನಿ ನಾನು, ಬಟ್ ದುಡ್ಡಿಲ್ಲ, ಫಿಲಿಮ್ ಮಾಡೋಣ, ತಲೆ ಕೆಡ್ಸ್ಕೊಬೇಡಿ ಅಂದ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ದುಡ್ಡು ಕೊಟ್ಟು ಜಯದೇವ್ ಹಾಸ್ಪಿಟ್ಲಿಗೆ ಕಳ್ಸಿಕೊಟ್ಟು, ಅಲ್ಲಿ ನನ್ನ ಫ್ರೆಂಡ್ ಒಬ್ರು ಇದ್ರು, ಅವ್ರಿಗೆ ಹೇಳ್ದೆ ಅವ್ರಿಗೆ ಇ ಸಿ ಜಿ ಏನೇನಿದೆಯೋ ಎಲ್ಲ ಮಾಡಿಸ್ಬಿಡಿ, ಅವ್ರೇನೋ ಪ್ರಾಬ್ಲಮ್ ಇದ್ರೆ ನೋಡೋಣ ಅಂತ. ಪಾಪ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಬಂದು ಫೋನ್ ಮಾಡಿದ್ರು, ಸರ್ ನಂಗೆ ಏನೂ ಪ್ರಾಬ್ಲಮ್ ಇಲ್ಲ ಸರ್. ಅಲ್ಲಿ ಗೊತ್ತಾಯ್ತು ಸಿನಿಮಾ ಪ್ರಾಬ್ಲಮ್ ಅಂತ. ಸೊ ಅವಾಗ ಪ್ಲಾನ್ ಮಾಡಿದ್ವಿ, ಸಿನಿಮಾ ಮಾಡೇ ಬಿಡೋಣ ಏನಾರ ಮಾಡಿ ಅಂತ. ಸಿನಿಮಾ ಮಾಡಕ್ ಹೊರಟಿದೀವಿ, ಬಟ್ ಲಾಕ್ ಡೌನ್ ಆಗಿದೆ, ಬಿಸ್ನೆಸ್ ಎಲ್ಲ ಬರ್ಬಾತ್ ಆಗೋಗ್ಬಿಟ್ಟಿದೆ, ಎಲ್ಲೋದ್ರು ದುಡ್ಡಿಲ್ಲ, ಗಾಂಧಿನಗರ ಚಿತ್ರನ್ನ ಆಗೋಗ್ಬಿಟ್ಟಿದೆ. ಏನ್ ಮಾಡ್ಬೇಕು? ನಮ್ಮ ಪಾರ್ಟ್ನರ್ ಇದ್ರು, ಪಿ ಟು ಅಂದ್ರೆ ಪರಮೇಶ್ ಪ್ರೇಮ್. ಪಾರ್ಟ್ನರ್ಗೆ ಫೋನ್ ಮಾಡಿದೆ, ಪ್ರೇಮ್ ಒಂದು ಫಿಲಿಮ್ ಮಾಡೋಣ ಅನ್ಕೊಂಡಿದೀನಿ ಅಂದೆ. ಅವ್ರು ಯಾಕೋ ಗುರಾಯಿಸಿದ್ರು, ಈಗಲೇ ಹಾಳು ಮಾಡಿದ್ರೆ ಸಾಕಾಗಿದೆ ನನ್ನ, ಯಾಕೋ ಹೊಸ ಸ್ಕೆಚ್ ಆಗ್ತಾ ಇದಾರೆ ಅಂತ. ಆಯ್ತು ಮಾಡಿ, ಪರವಾಗಿಲ್ಲ, ನಾನು ಯಾವತ್ತೋ ಒಂದ್ ಸ್ವಲ್ಪ ದುಡ್ಡು ಅಡ್ಜಸ್ಟ್ ಆಗ್ಬೇಕು, ಯಾವ್ದಾರು ಬಂದ್ರೆ ಮಾಡೋಣ ಅಂತ ಅಂದವರು ಒಂದ್ ಮೂರ್ನಾಲ್ಕು ತಿಂಗಳು ಕೈಗೆ ಸಿಗ್ತಾ ಇಲ್ಲ. ಫೋನ್ ಮಾಡಿದ್ರೆ ನಾನು ಅಲ್ಲಿದ್ದೀನಿ, ದೂರ ಇದ್ದೀನಿ, ದೂರ ಇದ್ದೀನಿ. ಸೊ ಸೊ ನನಗೆ ಗೊತ್ತಾಗೋಯ್ತು ನೀನ್ ನನ್ನ ಹಾಳು ಮಾಡ್ಬಿಡ್ತೀಯ ಅಂದ್ಬಿಟ್ಟು ಪ್ರೇಮು ನಾನು ಇನ್ನೊಂದ್ ಸ್ವಲ್ಪ ದೂರ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಾನು ಏನ್ ಮಾಡೋದು, ಈ ಕತೆ ಬೇರೆ ಚೆನ್ನಾಗಿದೆ, ನಾವು ಸಿನಿಮಾದವರು ಸಿನಿಮಾನೇ ಮಾಡ್ಬೇಕು. ಸೊ ಫಸ್ಟ್ ಏನೋ ನಾವು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡ್ಕೊಂಡ್ ಬಂದ್ಬಿಟ್ಟೆ, ಅವಾಗ ನಂಗೆ ಮದುವೆ ಆಗಿರ್ಲಿಲ್ಲ. ಈಗ ಏನಾದ್ರು ಸಿನಿಮಾ ಮಾಡಕ್ ಹೋಗ್ತಾ ಇದ್ರೆ ನಾನು ಹೆಂಡತಿ ಹಿಂಗ್ ಗುರಾಯಿಸ್ತಾಳೆ, ಎಲ್ಲಿಗ್ರಿ ಹೋಗ್ತೀರಾ ಅಂತ. ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಗೆ. ಯಾಕೆಂದ್ರೆ ಒಂಬತ್ತು ಫಿಲಿಂ ಮಾಡಿದೀನಿ ಸರ್, ಒಂಬತ್ತು ಫಿಲಿಂ ಮಾಡಿದ್ರು ನಮ್ಗೆ ಗಾಂಧಿನಗರಲ್ಲಿ ಸಿನಿಮಾ ಪ್ರೊಡ್ಯೂಸರ್ಗೆ ನೆಲೆನೇ ಇಲ್ಲ. ಅವನಿಗೊಂದು ಸಿನಿಮಾ ಪ್ರೊಡ್ಯೂಸರ್ಗೆ ಮಾತ್ರ ಅವ್ರ ಬಾಳು ಒಂಥರ ಗೋಳ್ ಥರ ಹೋಗ್ಬಿಟ್ಟಿದೆ ಇಂಡಸ್ಟ್ರೀಲಿ. ದಯವಿಟ್ಟು ಇದನ್ನ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ. ನಾನು ಇಂಡಸ್ಟ್ರಿಗೆ ಬಂದ್ಮೇಲೆ ಏನಿಲ್ಲ ಅಂದ್ರೂ ಒಂದು ಐವತ್ತರವತ್ತು ಜನ ಪ್ರೊಡ್ಯೂಸರ್ಸು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇಂಥ ಕ್ರಿಟಿಕಲ್ ಫೀಲ್ಡ್ ನಮ್ಮ ಫೀಲ್ಡು, ಅದ್ರಲ್ಲಿ ಏನು ಸ್ಪೆಷಲಿ ಪ್ರೊಡ್ಯೂಸರ್ಗೆ, ಪ್ರೊಡ್ಯೂಸರ್ಗೆ ಇಲ್ಲಿ ನೆಲೆ ಇಲ್ಲ, ಬಹಳ ಫ್ಯೂ, ಒಂದ್ ಎರಡ್ ಮೂರು ಪರ್ಸೆಂಟ್ ಅಷ್ಟೇ ಇಲ್ಲಿ ಬದುಕಕ್ಕಾಗೋದು ಪ್ರೊಡ್ಯೂಸರು. ಒಂದ್ ಫಿಲಿಂ ಮಾಡ್ತೀನಿ ಅಂದ್ರೆ ಎಲ್ಲರೂ ಇರ್ತಾರೆ ಜೊತೆಲಿ, ಈಗಂತೂ ಸಿನಿಮಾ ಮಾಡ್ಬಿಡ್ಬೋದು. ರಿಲೀಸ್ ಮಾಡಕ್ ಹೊರಟ್ರೆ ಕನ್ನಡ ಸಿನಿಮಾ ಒಂದ್ ರಿಲೀಸ್ ಮಾಡ್ಬೇಕು ಅಂದ್ರೆ ಆ ಸಿನಿಮಾ ನಿಜವಾಗ್ಲೂನು ಅದು ಗಂಡೆದೇ ಇರ್ಬೇಕೋ ಅಥವಾ ಇನ್ನೊಂದೋ ಗೊತ್ತಿಲ್ಲ. ಎಲ್ರು ಈ ಡೆಲಿವರಿ ಪೇನ್ ಅಂತಾರಲ್ಲ, ಆ ಪೇನ್ ಇಲ್ಲ, ಮಗು ರಿವರ್ಸ್ ಆಗಿರುತ್ತಲ್ಲ ಆ ಪೇನ್ ಇರುತ್ತೆ ಸರ್. ಡೇಟ್ ಅನೌನ್ಸ್ ಮಾಡಿದ್ರೆ ನೈಟ್ ಮನೇಲಿ ಮಲ್ಗಕ್ಕೆ ಬಿಡಲ್ಲ ಸರ್. ಸರ್ ನಾನು ಯೂಟ್ಯೂಬು, ನಾನು ಯೂಟ್ಯೂಬಿಂದ ಫೋನ್ ಮಾಡ್ತಾ ಇದ್ದೀನಿ, ನಾನು ಇದರಿಂದ ಫೋನ್ ಮಾಡ್ತಿದ್ದೀನಿ, ಒಂದು ಐವತ್ತರಿಂದ ಅರವತ್ತು ಕಾಲ್ ಬರುತ್ತೆ ಸರ್. ಒಂದ್ ಸಿನಿಮಾ ರಿಲೀಸ್ ಮಾಡ್ಬೇಕಂದ್ರೆ ಏನಿಲ್ಲ ಅಂದ್ರೂ ಎರಡೂವರೆ ಮೂರು ಕೋಟಿ ಬಡ್ಜೆಟ್ ಕೊಡ್ತಾರೆ ಸರ್ ಪ್ರಮೋಷನ್ಗೆ. ಮತ್ತೆ ಥಿಯೇಟರ್ ಕಾಂಪಿಟೇಷನ್ ಹೆಂಗಿದೆ ಗೊತ್ತಾ, ಕನ್ನಡ ಸಿನಿಮಾನ ಕೇಳೋನೇ ಗತಿ ಇಲ್ದಂಗೆ ಆಗೋಗ್ಬಿಟ್ಟಿದ್ದಾನೆ.